ಎಲ್ರಿಗೂ ನಮಸ್ಕಾರ, welcome back to Suhasini Lifestyle. ಇವತ್ತು ಭಾನುವಾರದ ವ್ಲಾಗ್. ನಾವಿಬ್ರು ಟಿಫನ್ ಮಾಡ್ತಾ ಇದ್ದೀವಿ. ಸಾಮಾನ್ಯ ಬೆಳಗ್ಗೆನೆ ಟಿಫನ್ ತಿನ್ಕೊಂಡು ಹೋಗ್ಬಿಟ್ಟಿದ್ದ, ಕ್ಲಾಸಿಗೆ ಹೋಗಿದ್ದ, ಅಬಾಕಸ್ ಕ್ಲಾಸ್ಗೆ. ಇವಾಗ ನಮ್ಮ ಜೊತೆ ಸುಮ್ಮನೆ ಕಂಪ್ನಿಗೆ ಬಂದಿದ್ದಾನೆ. ಸೊ ಇವತ್ತು ಭಾನುವಾರದ ವ್ಲಾಗ್ ಇರುತ್ತೆ. ವ್ಲಾಗ್ ಸ್ವಲ್ಪ ನಾನು ಇಷ್ಟ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್. ಫ್ಯಾಮಿಲಿ ಮತ್ತೆ welcome back. ಬೆಳಗ್ಗೆ ಟಿಫನ್ ಮುಗಿಸ್ಕೊಂಡು ಬಂದ್ವಿ. ಟೈಮ್ ಆಲ್ರೆಡಿ 12 ಗಂಟೆ, 1 ಅವರ್ ಆಗೋಯ್ತು ನಾವು ಟಿಫನ್ ಮುಗಿಸ್ಕೊಂಡು ಬಂದು. ಸಾಮಾನ್ಯಗೆ ಬೆಳಿಗ್ಗೆನೆ ತಿನ್ನಿಸಿ ಕಳಿಸಿದ್ವಿ, ಯಾಕೆಂದ್ರೆ 11 ಗಂಟೆ ಲೇಟ್ ಆಗ್ಬಿಡುತ್ತೆ ಅಂತ. ಆಮೇಲೆ ನಾವು ಅವ್ನು ಬಂದಮೇಲೆ ಟಿಫನ್ಗೆ ಹೋದ್ವಿ. ಅವ್ನು ಅಲ್ಲಿ carrot halva ಬೇಕು ಅಂತ ಅಂದ. carrot halva ತೊಗೊಂಡ್ವಿ. ಅಲ್ಲಿ ಹೋಗಿ ನೋಡ್ರೆ ಕೌಂಟ್ರಲ್ಲಿ ಕೊಟ್ಟರೆ carrot halva ಹಾಕ್ತಾರೆ, ಜಸ್ಟ್ ಖಾಲಿ ಆಗ್ಬಿಟ್ಟಿದೆ ಅಂತ ಅದು ರೀಫಂಡ್ ಕೊಟ್ಬಿಟ್ರು, ದುಡ್ಡು ವಾಪಸ್ ಕೊಟ್ಟರು. ಸಾಮಾನ್ಯ ಏನು ಹಿಡ್ದಿದ್ದಟ, ನಂಗೆ carrot halva ಬೇಕೇ ಬೇಕು ಬೇಕೇ ಬೇಕು ಅಂತ ನಿಂತ್ಬಿಟ್ಟ. ಆಮೇಲೆ ಬೇರೆ ಕಡೆ ನೋಡಿದ್ವಿ, ಅಯ್ಯೋ ಇನ್ನೇನು ತರ್ಸ್ಕೊಳ್ಳೋದು, ಮನೇಲೇ ಮಾಡೋಣ ಅಂದ್ಬಿಟ್ಟು, ಹೆಂಗಿರೋ ಭಾನುವಾರ ಅಲ್ಲ, ಸೊ ಫ್ರೀಯಾಗಿ ಇರ್ತೀವಿ, ಸೊ ಮನೇಲೇ ಮಾಡೋಣ ಅಂತೇಳಿ ಇವಾಗ ಕ್ಯಾರೆಟ್ ಎಲ್ಲ ತೊಗೊಂಬಂದಿದ್ದೀನಿ. ಆ್ಯಂಡ್ carrot halva ಮಾಡೋದು ನಾನೇ ಮನೇಲೇ ಹೆಚ್ಚಾಗಿ ಮಾಡಲ್ಲ, ತಿನ್ನಬೇಕು ಅನ್ಸೋದು ಹೊರಗಡೆ ತಿನ್ಕೊತೀವಿ. ಮತ್ತು ನಾನು ಒಂದ್ಸತಿ carrot halva ಮಾಡಿ ನನಗೆ ಫಸ್ಟ್ ಪ್ರೈಸ್ ಬಂದಿತ್ತು ಅಲ್ಲ ಸಾಮಾನ್ಯ, ಇದು ತೋರಿಸ್ತೀನಿ ಯಾವುದು ಅಂತ. ಸೊ ಸಾಮಾನ್ಯ ಸ್ಕೂಲಲ್ಲಿ ಯಾವ ಕ್ಲಾಸಲ್ಲಿ ಅಂದರೆ ಅವನು LKGನಲ್ಲಿದ್ದ ಅನಿಸುತ್ತೆ, ಪ್ರೆಪ್ ಒನ್ನಲ್ಲಿ, ಪ್ರೆಪ್ ಒನ್ ಟೂ ಒನ್ನಲ್ಲಿ ಇದ್ದ. ಆವಾಗ ಅವ್ರ ಸ್ಕೂಲಲ್ಲಿ ಕುಕಿಂಗ್ ಕಾಂಪಿಟೇಷನ್ ಇತ್ತು ಪೇರೆಂಟ್ಸ್ಗಳಿಗೆ. ಸೊ ಅದರಲ್ಲಿ ನನಗೆ ಫಸ್ಟ್ ಪ್ರೈಸ್ ಬಂದಿತ್ತು. ಆ ಪ್ರೈಸ್ ಇದೆ, ಅವ್ರ ಸ್ಕೂಲಿಂದ ಬಂದಿದ್ದು. ಸೊ ಇದು ಅದಕ್ಕೆ ಇವತ್ತು ನಾನೇ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ 1 kg ಅಷ್ಟು ಕ್ಯಾರೆಟ್ ಎಷ್ಟು 1 kg ಇದೆ ಸಾಮಾನ್ಯ?
ಪಪ್ಪ, 1 ಕೆಜಿ ಆಯ್ತಾ? ಮುಕ್ಕಾಲ್ ಕೆಜಿ ಐತೆ.
3/4 kg carrot ಇದೆ. ಮತ್ತು ಇಲ್ಲಿ ಕೋವಾ ತೊಗೊಂಡಿದ್ದೀನಿ, ಈ ನಂದಿನಿ ಕೋವಾ ಒಂದು 200 ಗ್ರಾಮ್ ಇದೆ. ಸೊ ಇಷ್ಟನ್ನು ಹಾಕಿ carrot halva ಮಾಡೋಣ. ಫಸ್ಟು ಕ್ಯಾರೆಟ್ನ ತುರ್ಕೊಬಿಡ್ಬೇಕು. ತುರಿದ್ಬಿಟ್ಟು ಮತ್ತು ಕ್ವಿಕ್ಕಾಗಿ ರೆಸಿಪಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಕ್ಯಾರೆಟ್ ತುರಿದು ತುರಿದು ಕೈಯ ನೋವು ಬಂದ್ಬಿಡ್ತು, ಇದು ಮುಗೀತಾ ಇಲ್ಲ. ಸಾಮಾನ್ಯ ಅಂತಂದರೆ ಶಾಂತಿ ಸಾಗರ ಅಷ್ಟು ಬೇಗ ತುರಿತಾರಲ್ಲಮ್ಮ, ಅದು ಹೆಂಗಮ್ಮ ಅಂತಂದ್ರೆ ಅವ್ರು ಅದೇ ಕೆಲ್ಸಕ್ಕೆ ಅಂತ ಇರ್ತಾರೆ, ನಾನು ಅದೇ ಕೆಲ್ಸಕ್ಕಿದ್ದೀನ? ಹಾಂ ಹ್ಞೂ ಅಂತೆ. ಸೊ ಇಷ್ಟ ಆಗಿದೆ, ಇನ್ನು ಒಂದೇ ಒಂದು ಐತೆ ಅಪ್ಪ, ತುರಿಯೋಕ್ಕಾಯ್ತಲ್ಲ.
ಹ್ಞೂ ಫ್ಯಾಮಿಲಿ.
ಕಾಲೆಲ್ಲ ಏನಿದು ಕೈಯೆಲ್ಲ ನೋವು ಬಂದ್ಬಿಡ್ತು ತುರಿದು ತುರಿದು. ಅಬ್ಬ ಕಷ್ಟ ಅಪ್ಪ, ಇದೆಲ್ಲ ಅದು ಹೆಂಗೆ ಮಾಡ್ತಾರೋ, ನಿಜವಾಗ್ಲೂ ಗ್ರೇಟ್ ಅವರೆಲ್ಲ. ಅದಕ್ಕಂದ್ರೆ ಸಾಮಾನ್ಯಕ್ಕೆ ತಿನ್ಬೇಕಷ್ಟೇ. ಮಾಡೋ ಪ್ರೋಸೆಸ್ ಗೊತ್ತಾಯ್ತಾ? ಹೆಂಗೆ ಮಾಡಬೇಕು ಅಂತ ಗೊತ್ತಾಯ್ತಾ? ಫಸ್ಟ್ ಏನು ಮಾಡಬೇಕು?
ತುರ್ಗಬೇಕು.
ಏನ?
ಕ್ಯಾರೆಟು.
ಕ್ಯಾರೆಟು ತುರ್ಬೇಕು, ಕ್ಯಾರೆಟು. ಆಮೇಲೆ
ಆಮೇಲೆ ಕುಕ್ಕರಲ್ಲಿ ಬೇಯಿಸ್ಬೇಕು.
ಏ ಬೇಯಿಸಂಗಿಲ್ಲ,
ಮತ್ತೆ ಅಂದ್ರೆ ಪಪ್ಪ ಹೇಳ್ತು ಕುಕ್ಕರಲ್ಲಿ ಬೇಯಿಸ್ಬೇಕು ಅಂತ.
ಕುಕ್ಕರಲ್ಲಿ ಏನಕ್ಕೆ ಬೇಯಿಸ್ತೆ ಕ್ಯಾರೆಟ್ನ? ಇಷ್ಟು ತುರಿದಿರೋದ್ನ ಕುಕ್ಕರಲ್ಲಿ ಏನು ಬೇಡ.
ಸಾಮಾನ್ಯ ಏನೇನು ಬೇಕು ಅಂತ ರೆಡಿ ಮಾಡ್ಕೊತವನೆ. ಡ್ರೈ ಫ್ರೂಟ್ಸ್ ಬೇಕು, ಒಂದು ಐದು ಬಾದಾಮಿ ಕಣೋದು.
ಇದು ಗೋಡಂಬಿ, ಆ ಬಾದಾಮಿ
ಈಗ ಗೋಡಂಬಿ ಹಾಕೊತವನೆ.
ಸಾಕ?
ಸಾಕು ಸಾಕು ಬಿಡು, ಇನ್ನು ಸ್ವಲ್ಪ ಹಾಕು, ಸಾಕು ಬಿಡು, ಸಾಕು ಸಾಕು. ಆನು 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 ಇಲ್ಲ ಬಾಯ್, ಇರಿ ಇರಿ, ಆನು ಆನು ಒಂದ್ಸತಿ ಆನ್ಬಿಟ್ಟು ಕ್ಲೋಸ್ ಮಾಡ್ಬಿಡು.
ಆ
ಈಗ ಇದಕ್ಕೆ ಸ್ವಲ್ಪ ದ್ರಾಕ್ಷಿ ಹಾಕಬೇಕು.
ಇಷ್ಟಕ್ಕ
ಅಷ್ಟು ಬೇಡ, ಒಂದು ಏಲಕ್ಕಿ ಹಾಕು, ಎರಡು ಎರಡು ಏಲಕ್ಕಿ ತಗೋ.
ಇದಾ?
ಅದೆಲ್ಲ ಏಲಕ್ಕಿ ಅಂದರೆ ಇದಮ್ಮ, ಇದು ಗ್ರೀನ್ ಕಲರ್ ಇದೆ ನೋಡು. ಎರಡು ಏಲಕ್ಕಿ ಹಾಕು.
ಕೈಗೆ ಹೋಯ್ತಲ್ಲ,
ಎಷ್ಟಾಗ್ತದೆ? ಒಂದಾ? ಇನ್ನೂ ಒಂದು ಹಾಕೋದಕ್ಕೆ. ಎಲ್ಲಿ ಆಯಿತಾ? ಎರಡು ಲವಂಗ ಹಾಕು.
ಕೈಗೆ ಬರ್ತಾ ಇಲ್ಲ.
ತೋರಿಸು. ಲವಂಗ ಅಂದ್ರೆ ಅದಲ್ಲ, ಲವಂಗ ಅಂದರೆ ಎಲ್ಲಿ ನಾನು ಎತ್ಕೊಡ್ತೀನಿ. ಗೊತ್ತಾಯ್ತಾ ಲವಂಗ ಅಂದ್ರೆ ಯಾವುದು ಅಂತ? ಚಕ್ಕೆ ಅಂದರೆ ಯಾವ್ದು ಗೊತ್ತಾ? ಹ್ಞೂ ತಗೋ ಇಷ್ಟು. ಇದು ದ್ರಾಕ್ಷಿ ಹಾಕಿಷ್ಟು. ಅಯ್ಯೋ ಸಾಕು ಹಾಕಮ್ಮ. ಹ್ಞೂ ಸಾಕು ಬಿಡು ಇಷ್ಟು. ಹ್ಞೂ ಸಾಕು. ಸೊ ಏನೇನು ಬೇಕು ಎಲ್ಲ ಇಟ್ಕೊಂಡಿದ್ದೀನಿ. ಇಲ್ಲಿ ಡ್ರೈ ಫ್ರೂಟ್ಸ್ ಇದೆ, ಸ್ವಲ್ಪ ಲವಂಗ, ಇದು ಒಂದೆರಡು ಲವಂಗನೂ ಹಾಕೋಬೇಕು, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಏಲಕ್ಕಿ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇದಿಷ್ಟು ತಗೊಂಡಿದ್ದೀನಿ. ಅದರಲ್ಲಿ ಅರ್ಧ ದ್ರಾಕ್ಷಿ ಇವನೇ ತಿನ್ಕೊಂಡ. ಮತ್ತು ಇಲ್ಲಿ ಕ್ಯಾರೆಟು, ತುಪ್ಪ, ಒಂದು ಹಾಫ್ kg ಸಕ್ಕರೆ, ಒಂದು 200 ಗ್ರಾಮಷ್ಟು ಕೋವಾ ತೊಗೊಂಡಿದ್ದೀನಿ. ಶುಗರ್ ಇನ್ನು ಸ್ವಲ್ಪ 200 ಗ್ರಾಮ್ ಶುಗರ್ ಇನ್ನು ಸ್ವಲ್ಪ ಬೇಕಾಗ್ಬೋದು ಅನಿಸುತ್ತೆ, ಬೇಕಾದ್ರೆ ಹಾಕೋಣ.
ಎಷ್ಟಾಯ್ತು ತುಪ್ಪ?
ಈಗ ಇದನ್ನು ಶುರು ಮಾಡೋಣ. ಪಾತ್ರೆ ಇಟ್ಕೊಂಡಿದ್ದೀವಿ, ಅದಕ್ಕೆ ತುಪ್ಪ ಹಾಕೊತಾ ಇದ್ದೀವಿ. ಏನಾಗ್ತಾಯಿದ್ದೀರಿ ಸಾಮಾನ್ಯ? ಹೇಳ್ಬಿಟ್ಟು ಹಾಕಬೇಕು.
ತುಪ್ಪ,
ಇವಾಗ ಇದಕ್ಕೆ ಒಂದೆರಡು ಲವಂಗ, ಆಮೇಲೆ ತಗೊಳ್ಳಿ ಡ್ರೈ ಫ್ರೂಟ್ಸ್ ಹಾಕು.
ಲವಂಗ, ಮತ್ತೆ ಡ್ರೈ ಫ್ರೂಟ್ಸ್ ಹಾಕ್ಬೇಕು.
ಹಾಕ್ತಾಯಿದ್ದೀರಾ? ಹ್ಞೂ ತಿರ್ಗಿಸಿ.
ಈಗ ಮಿಕ್ಸ್ ಮಾಡಬೇಕು.
ನಿಧಾನ ನಿಧಾನ, ತುಪ್ಪ ಆಚೆ ಬಂದ್ಬಿಟ್ಟದು. ಓಕೆ ಓಕೆ, ಆಗುತ್ತೆ ಬಿಡು. ಹುರ್ಕೋಬೇಕು. ಹುರ್ಕೊಂಡಿದ್ದಾದಮೇಲೆ ಉರಿ ಕಮ್ಮಿ ಮಾಡ್ಕೊ, ಫುಲ್ಲು ಸಿಮ್ಮಲ್ಲಿರಲಿ. ಈಗ ಏನೇನು ಮಾಡಿದೆ ಹೇಳು?
ಈಗ ತುಪ್ಪ ಹಾಕೊಳ್ದೆ,
ಇಲ್ವಾ ಹತ್ರ? ಹಾಂ, ತುಪ್ಪ ಹಾಕ್ತೆ ಆಮೇಲೆ.
ಮತ್ತೆ ಡ್ರೈ ಫ್ರೂಟ್ಸು ಮತ್ತೆ ಲವಂಗ ಹಾಕ್ದೆ,
ಹಾಂ, ಹುರ್ಕೋಬೇಕು ಚೆನ್ನಾಗಿ.
ಮತ್ತೆ ಮಿಕ್ಸ್ ಮಾಡಿದೆ.
ಇದು ಸ್ವಲ್ಪ ಹುರ್ಕೊಂಡು ಆಗಿದೆ ಅಂದಾಗ ಈ ಬೌಲಲ್ಲಿ ಎತ್ತಿಟ್ಕೊಬಿಡೋಣ, ಕೊನೆಯಲ್ಲಿ ಹಾಕೋಣ, ಚೆನ್ನಾಗಿರುತ್ತಾಗ. ಚೆನ್ನಾಗಿ ಹುರ್ಕೋಬೇಕು, ಆ ಗಮ್ಮನ್ನವ್ರಿಗೂ ಹುರ್ಕೊಳ್ಳೋಣ.
ಫುಲ್ ಹಾಕ್ಬೇಕಮ್ಮ, ಸಿಡಿಯಲ್ಲ ತಾನೆ?
ಹಾಂ ಹಾಕು.
ಶೆಡ್ಯೂಲ್ ತಾನೆ?
ಸಿಡಿಯೋದು ಹಾಕಪ್ಪ. ಈಗ ಕ್ಯಾರೆಟ್ ಹಾಕಿದ್ದೀವಿ, ಇದನ್ನು ಚೆನ್ನಾಗಿ ಹುರ್ಕೊಬೇಕು. ಈ ತುಪ್ಪ ಹಾಕಿದ್ವಲ್ಲ ಅದೆಲ್ಲ ಮಿಕ್ಸ್ ಆಗೋ ಥರ ಹಾಕಿ ಹುರಿದು ಒಂದು ಲಿಡ್ ಮುಚ್ಚಿ ಒಂದು 2 ನಿಮಿಷ ಬೇಯೋದಕ್ಕೆ ಬಿಟ್ಬಿಡೋಣ. ಆವಾಗ ಅದು ಹಬೆಯಲ್ಲಿ ಚೆನ್ನಾಗಿ ಬೇಯುತ್ತೆ ಸ್ಟೀಮಲ್ಲಿ. ಆಮೇಲೆ ಹಾಲು ಹಾಕಬೇಕು. ಸೊ ಈಗ ಇದನ್ನು ಬೇಯೋದಕ್ಕೆ ಬಿಟ್ಬಿಡೋಣ.
ಹಿಂಗೆ ಹಿಡ್ಕೊಳ, ಹಿಂಗೆ ಹಿಡ್ಕೊಳ.
ಈಗ ಇದಕ್ಕೆ
ನಿಧಾನ ನಿಧಾನ.
ಇವಾಗ ಹಾಲು ಹಾಕ್ತವ್ರೆ ಸಾಮಾನ್ಯವರು. ಕಲರೇ ಚೇಂಜ್ ಆಗಿಬಿಡುತ್ತೆ, ಸ್ಯಾಫ್ರನ್ ಕಲರ್ ಬರುತ್ತೆ ಈಗ. ಇನ್ನು ಹಾಫ್ ಲೀಟ್ರ್ ತಗೋ ಹಾಲು. ಹಾಂ ಹಾಂ ನೋಡಿ ಇಲ್ಲಿ ನೀನು ಅಂದ್ಬಿಟ್ಟು ಕೊಡ್ತಾನೆ, ಮಿಕ್ಸ್ ಮಾಡು.
ಮಿಕ್ಸ್ ಮಾಡು.
ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಲು ಇನ್ನು ಸ್ವಲ್ಪ ಹಾಕಿ ಇದು ಇಷ್ಟು ಬೇಯ್ತಾ ಇರಲಿ, ಮತ್ತೆ ಹಾಲು ಸೇರಿಸೋಣ.
ಏ ಮಾಡಲ್ಲ ತಿನ್ನೋದೆ ಎಲ್ಲ ಇಲ್ಲಿಂದ ಬರ್ತೈತೆ.
ಯಾಕಪ್ಪ? ಸೊ ಬೇಯಲಿ ಇವಾಗ. ಇದಕ್ಕೊಂದು ಲಿಡ್ ಮುಚ್ಚಿಬಿಟ್ಟು ಬೇಯೋದಕ್ಕೆ ಬಿಟ್ಬಿಡೋಣ. ಇವಾಗ ಕ್ಯಾರೆಟ್ ಚೆನ್ನಾಗಿ ಬೇಯ್ತೈತೆ. ಇನ್ನು ಸ್ವಲ್ಪ ಹಾಲು ಬೇಕಾದ್ರೆ ಸೇರಿಸ್ಕೋಬೋದು, ಯಾಕಂದ್ರೆ ಹಾಲು ಬೆಂದು ಬೆಂದು ಇದು ಗಟ್ಟಿಗಾಗ್ಬಿಡುತ್ತೆ.
ತಗೋ. ನನ್ನ
ಅದಕ್ಕೆ ಇನ್ನು ಸ್ವಲ್ಪ ಹಾಲು ಫುಲ್ ಈಗ ಆಲ್ಮೋಸ್ಟ್ ಬೆಂದಿದೆ. ಹಾಕಿರೋ ಹಾಲೆಲ್ಲ ನೋಡಿ ಎಲ್ಲ ಬೆಂದು ಸ್ವಲ್ಪ ಗಟ್ಟಿಗಾಗುತ್ತೆ.
ದೋಸೆ ಹಂಗೈತೆ ಇದು.
ಈಗ ಇದಕ್ಕೆ ಕೋವಾ ಸೇರಿಸ್ಬೇಕು. ಇಷ್ಟೇ carrot halva ಈಸಿ,
ಏ ನಾಳೆ ಇರ್ಬೇಕಂತ ಮುಂದೆ
ಸಾಫ್ಟ್ ಆಗೈತೆ. ಈಗ ಇದಕ್ಕೆ ಕೈಯಲ್ಲಿ ಹಿಂಗೆ ಮಾಡ್ಬೇಕಾ?
ನಾಳೆ ಕಾರ್ಗೆ ಹೋಗೋದಲ್ಲ ಅಲ್ಲೇ ಹಂಗೆ ಹಾಕು.
ಓ ಇದಾಗೋಗೈತೆ. ಸೊ ಕೋವಾ ಎಲ್ಲರೂ
ನಾನು ಮತ್ತೆ ಒಂದೊಂದಾ
ಪೀಸ್ ಪೀಸ್ ಮಾಡಿ ಹಿಂಗೆ ಹಾಕು.
ಹಿಂಗೆ ಹಾಕಪ್ಪ, ಹಿಂಗೆ ಹಾಕ್ಬೇಕು, ಹಿಂಗೆ ಅನ್ಬೇಕು.
ತುಪ್ಪದಲ್ಲಿ ಉರಿಬೇಕಲ್ಲ.
ಸೊ ಈಗ ಕೋವಾ ಹಾಕಿದ್ದೀವಿ. ಬಿಸಿಗೆ
ನಾನೇನು ಬಾಯ್ ತೊಳ್ದಿಲ್ಲ.
ಅದೇ ಮೆಲ್ಟ್ ಆಗುತ್ತೆ. ಇದು ತಂದಿದ
ತಗೊಮ್ಮ, ನಾನು ತಗೊಮ್ಮ, ನಾನು ತೊಳಿತೇನೆ.
ಬಿಸಿ ಮಿಕ್ಸ್ ಮಾಡೋಣ ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಮಾಡಿ
ಇಲ್ಲ,
ಶುಗರ್ ಶುಗರ್ ಬಿಸಿಗೆ ಅದೇ ಮೆಲ್ಟ್ ಆಗಿಬಿಡುತ್ತೆ.
ಬಾರ ಪಾಪ, ಮಿಕ್ಸ್ ಮಾಡು.
ಸೊ ಕೋವಾ ಹಾಕೋದು ಒಂದು ರಿಚ್ನೆಸ್ ಕೊಡುತ್ತೆ ಅಂತ. ಒಂದು 300 ಗ್ರಾಮ ಶುಗರು ಬೇಕು ಅಂದರೆ ನೋಡ್ಬಿಟ್ಟು ಹಾಕೋಬೋದು. ಏನು ಸ್ವೀಟ್ ಆಗ್ಬಿಟ್ರೆ ಕಷ್ಟ, ಸಪ್ಪೆ ಆದರೆ ಸೇರಿಸ್ಕೋಬೋದು. ಸಾಕ್ಬಿಡು. ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ
ಆಯ್ತಾ, ಕೊಡು.
ಹಂಗೆ ಇರಲಿ.
ಉದುರ್ಸೋದೇನ? ಹ್ಞೂ, ಬಿಡು.
ಸೊ ಏಲಕ್ಕಿ ಪುಡಿ ಹಾಕಿದ್ವಿ.
ನಾನು
ಅದು ಹಾಕಿದ್ಮೇಲೆ ಒಳ್ಳೆ ಫ್ಲೇವರ್ ಬರುತ್ತೆ, ಘಮ ಘಮ ಅಂತ ಇರುತ್ತೆ ಸ್ವೀಟ್.
ಹೊಟ್ಟೆ ಹಸ್ತು ಕರೆಕ್ಟ್.
ನೀವು ಬೆಳಗ್ಗೆ ತಿಂತೀನಿ, ಒಳ್ಳೆ ಸರಿ ಆಯ್ತಲ್ಲ ನಿಂದು.
ಒಂಚೂರು ನನಗೂ ಇಟ್ಕೊ, ನಾಳೆ ಬಂದು ತಿಂತೀನಿ.
ಜಾಸ್ತಿ ಆಗ್ಬಿಡ್ತು. ಇಷ್ಟು ಹೋಟ್ಲಲ್ಲಿ ಅದು ಎಷ್ಟು ಕೊಡ್ತಿದ್ರು ಹೇಳು? ಅಷ್ಟು ಕೊಡ್ತಿದ್ರು. ಇವಾಗ ಎತ್ಕೊಂಡೆಲ್ಲ ಇಷ್ಟು ಕೊಡ್ತಿದ್ರು ಅಷ್ಟೇ.
ಇಷ್ಟು ವಾಟೆಸ್
ಹಾಂ ಅಷ್ಟು.
ಅದಕ್ಕೆ 50 ರೂಪಾಯಿ, ಅದಕ್ಕೆ ನಮ್ಮ 90 ರೂಪಾಯಿ.
ಹಾಂ ಈಗ ಡ್ರೈ ಫ್ರೂಟ್ಸ್ ಏನು ಹುರಿದಿಟ್ಕೊಂಡಿದ್ವಿ ಅದು ಹಂಗೆ ನೋಡಿ, ಕಲರ್ ನೋಡಿ ಹೆಂಗಿದೆ ಕಲರು.
ನಂದು ಇದಲ್ಲಿ ಬೇಕು, ಇದರಲ್ಲಿ ರೆಡ್ ಕಲರ್ ಬೇಕು.
ಆಮೇಲೆ ಚೆಲ್ಲಿಗೆ ಕ್ಲೀನ್ ಕನ್ನಡ ತಿನ್ನು ಹೋಗಿ ಆಗಲ್ಲ ಅಂದ್ಮೇಲೆ.
So carrot halva ready. ಇದೇ ಇವತ್ತಿನ ಸಂಡೇ ಸ್ಪೆಷಲು. ತಿಂದೆ ಸಾಮಾನ್ಯ? ಚೆನ್ನಾಯ್ತಾ? ಚೆನ್ನಾಯ್ತಾ? ಎಷ್ಟು ಚೆನ್ನಾಗಾಗಿದೆ ಅಂದರೆ ಸಿಕ್ಕಾಪಟ್ಟೆ ಸೂಪರಾಗಿದೆ.
ನನ್ನ ಮಾತ್ರ ಜಾಸ್ತಿ ಫ್ಯಾಮಿಲಿ ಎಲ್ಲರಂತ ಇವರು ಇದನಿಂದಲಮ್ಮ.
ಹೇಗೆ ಅಂದರೆ ಚಿಕ್ಕೋನಲ್ಲ, ಅದಕ್ಕೆ ಜಾಸ್ತಿ. ನಾವು ದೊಡ್ಡವ್ರು ಇಷ್ಟಿಷ್ಟೇ ತಿನ್ನೋದು. ಆದರೆ ಈಸಿ carrot halva ಮಾಡೋದು.
ಏನಿದಿನೋ.
ಯಾಕಪ್ಪ ಲೇಟ್ ಆಯಿತು? ತಣ್ಣಗಿರ್ಬೇಕಾದ್ರೆ ತಿನ್ಬೇಕು ಸಾಮಾನ್ಯ. ಸೊ ಭಾನುವಾರ ಸ್ಪೆಷಲ್ ಕ್ಯಾರೆಟ್ ಹಲ್ವಾದಲ್ಲಿ ಮುಗಿಸ್ಬಿಟ್ವಿ. ಮೊದಲೆಲ್ಲ ಭಾನುವಾರ ಅಂದರೆ ಈ ಕಾರ್ತಿಕ್ ಸೋಮವಾರ ಇಲ್ದದಾಗ ಭಾನುವಾರ ಅಂದರೆ ಚೆಂದ.
ಚಿಕನ್ ಚಿಕನ್.
ಹಾಂ, ನಾನ್ ವೆಜ್ಜಲ್ಲಿ ಮಾಡಿ ಚೆನ್ನಾಗಿ ತಿಂದು ಘಮ ಘಮ ಅಂತ ಇರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಘಮ್ ಅನ್ನೋದು, ಸೌತೆಕಾಯಿ ಕಟ್ ಮಾಡಿರೋದು ಘಮ್ ಅನ್ನೋದು, ಮಸಾಲೆ ರುಬ್ತಾ ಇರೋದು ಘಮ್ ಅನ್ನೋದು, ಅದೆಲ್ಲ ಚೆನ್ನಾಗಿರ್ತದೆ. ಇವಾಗ ಏನೂ ಇಲ್ಲ, ಉಪ್ಸಾರು ಮಾಡ್ತಾಯಿದ್ದೀನಿ ಭಾನುವಾರಕ್ಕೆ ಉಪ್ಸಾರು. ಅಯ್ಯೋ ದೇವರೇ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಕೂಡ ಮಾಡ್ತಿದ್ದೀನಿ. ಅದೇ carrot halva easy. So carrot halva ಥರನೇ ನೀವು ಕಾಶಿ ಹಲ್ವಾನು ಮಾಡ್ಕೋಬೋದು. ಬೂದ್ ಕುಂಬಳಕಾಯಿನ ತುರಿದ್ಬಿಟ್ಟು ಸೇಮ್ ಪ್ರಾಸೆಸ್ ತಾನೇ, ಡಿಟ್ಟೋ ಡಿಟ್ಟು ಹಿಂಗೇನೆ. ಅದು ಆದರೆ ಜಾಸ್ತಿ ತುರಿದ್ರೆ ಅದು ಸ್ವಲ್ಪನೇ ಆಗುತ್ತೆ carrot halva. ಇದು ಬೂದ್ ಗುಂಬಳಕಾಯ್ದು ಹಲ್ವಾ ಮಾಡಿದ್ರೆ. carrot halva ಆದರೆ ಏನು ಜಾಸ್ತಿ ಕಮ್ಮಿ ಆಗಲಿಲ್ಲ, ನಾವು ಎಷ್ಟು ಮಾಡಿದ್ವೋ ಅಷ್ಟೇ ಇತ್ತು ಕ್ವಾಂಟಿಟಿ. ಸ್ವಲ್ಪ ಅದೇ ಬೆಂದ ಮೇಲೆ ಸಾಫ್ಟ್ ಆಗುತ್ತೆ ಅಷ್ಟೇ, ಬಟ್ ಅಷ್ಟೇ ಇತ್ತು, ಜಾಸ್ತಿನೇ ಆಯಿತು. ಒಂದು 3/4 kg ಕ್ಯಾರೆಟಲ್ಲಿ ಎಷ್ಟೊಂದು ಆಗಿದೆ. ನಾವು ಹೋಟ್ಲಲ್ಲಿ ತಿನ್ನೋದಕ್ಕೆ ಡಬಲ್ ತ್ರಿಬಲ್ ತಿಂದಿದ್ದೀವಿ, ಇನ್ನೂ ಐತೆ. ಸೊ ವರ್ತು ಇದು ಮಾಡ್ಕೊಂಡು ತಿಂದರೆ. ಮತ್ತು ಮನೇಲೇ ಮಾಡ್ತೀವಲ್ಲ, ಅದೊಂಥರ ಖುಷಿ, ಮನೇಲಿ ಮಾಡ್ಕೊಂಡಿದ್ದೀವಿ ಅಂತ. ಸೊ ಮನೆಯವ್ರು ಇನ್ನೂ ತಿಂತಾನೆ ಅವರೇ. ಸೊ ನೀವು ಟ್ರೈ ಮಾಡ್ಬೋದು. ಇದ್ರಲ್ಲಿ ಬೀಟ್ರೋಟ್ ಹಲ್ವಾನು ಮಾಡ್ಬೋದಾ? ಮಾಡ್ಬೋದು. ಸೇಮ್ ಹಿಂಗೇನೆ ತುರಿದ್ಬಿಟ್ಟು ಮಾಡ್ಬೋದು, ಚೆನ್ನಾಗಿರುತ್ತೆ ಅದನ್ನು. ಇದಾಗಿತ್ತು ಇವತ್ತಿನ ವ್ಲಾಗ್. ಚೆನ್ನಾಗಿದೆಯಪ್ಪ ಎಲ್ಲ ಇವನಿಗೋಸ್ಕರ. ಏನಾಯ್ತಾರೆ, ಬೆಳಗ್ಗೆ ಹೋದ್ವಿ ಶಾಂತಿ ಸಾಗರಲ್ಲಿ, ಇವ್ನು carrot halva ಬೇಕು ಅಂತ ನಾವು ದುಡ್ಡು ಕೊಟ್ಟು ತಗೊಂಡು ಬಿಟ್ವಿ ಸ್ಲಿಪ್ಪು. ಅಲ್ಲೋಗಿ ಕೌಂಟರ್ ಕೊಟ್ಟರೆ ಹೇಳ್ತಾರೆ carrot halva ಈಗ ಜಸ್ಟ್ ಖಾಲಿ ಆಗೋಯ್ತು ಅಂತವ್ರೆ. ಸೊ ಅವಾಗ ಶುರು ಮಾಡ್ದೋನು, ನನ್ಗೆ ಗೊತ್ತಿಲ್ಲ ಕೊಡಿಸ್ಬೇಕು, ನನ್ಗೆ ಗೊತ್ತಿಲ್ಲ ಕೊಡಿಸ್ಬೇಕು ಅಂತ. ಹೋಟ್ಲಲ್ಲಿ ಅಂದರೆ ನಾವೇನು ಮಾಡೋಕ್ಕಾಗುತ್ತೆ ಅಂದ್ಕೊಂಡು ಆಮೇಲೆ ಸರಿ ಮನೇಲೇ ಮಾಡೋಣ ಅಂತ ಇಷ್ಟೊತ್ತಾಯಿತು, ಈ ಕೆಲಸನೇ ಆಯಿತು. ಎಸ್, ಇದಾಗಿತ್ತು ವ್ಲಾಗ್. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವ್ಲಾಗ್ ಸ್ವಲ್ಪ ಇಷ್ಟ ಆದರೆ like, comment, share and subscribe. ಜಾಸ್ತಿ ಆದರೆ ಮಕ್ಚಿಟ್ಟು ಮಕ್ಚಿಟ್ಟು ಅಂತ ಇಷ್ಟು ತಿನ್ನಬೇಕು ಅಲ್ವಾ ಅಂದರೆ ಒಂದು ಕೊಡಿಲಿ ಡಬ್ಬ ತೋರಿಸ್ತೀನಿ. ಇಷ್ಟು ದೊಡ್ಡ ಡಬ್ಬಿಲಿ ಹಾಕೊಂಡು ತಿಂತಾವನೆ ಬಾಕ್ಸ್ ಬೌಲಲ್ಲಿ, ಇಷ್ಟು ದೊಡ್ಡ ಬೌಲಲ್ಲಿ ಇಷ್ಟು ತಿನ್ನಬೇಕು. ಸುಮ್ಮನೆ ಇಷ್ಟು ತಿಂದರೆ ಚೆನ್ನಾಗಿರುತ್ತೆ. ಅಷ್ಟು ಹಾಕೊಂಡು ಸ್ವೀಟ್ ಹೆವಿ ಆಯಿತು, ತಿನ್ನೋದು ಜಾಸ್ತಿ ಆಯ್ತು, ಸ್ವಲ್ಪ ಸ್ವಲ್ಪ ತಿನ್ಬೇಕು ಅದಕ್ಕೆ. ಯಾಕೆ ಹೋಟ್ಲಲ್ಲಿ ಇಷ್ಟೇ ಕೊಡೋದು, ದುಡ್ಡು ತಗೊಂತಾರೆ ಇಷ್ಟು ಕೊಡ್ತಾರೆ. ಸೊ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much.